ನಮಸ್ಕಾರ ವೀಕ್ಷಕರೇ. ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟಿನ ದೃಷ್ಟಿಯಲ್ಲಿ ಇವತ್ತು ಅತ್ಯಂತ ಮಹತ್ವದ ದಿನ. ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಎರಡನೆಯ ದೊಡ್ಡ ರಾಷ್ಟ್ರ ಅದು ಭಾರತ. ವಿಶ್ವದ ನಾಲ್ಕನೆಯ ಅತ್ಯಂತ ದೊಡ್ಡ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿರುವಂತಹ ದೇಶ ಅದು ಭಾರತ. ಇನ್ನು ಇಪ್ಪತ್ತ ಒಂದು ರಾಷ್ಟ್ರಗಳ ಒಕ್ಕೂಟ ಅದು ಯುರೋಪಿಯನ್ ಒಕ್ಕೂಟ, ಇಯು, ಯುರೋಪಿಯನ್ ಯೂನಿಯನ್. ಈ ಯುರೋಪಿಯನ್ ಯೂನಿಯನ್ ವಿಶ್ವದ ನಾಲ್ಕನೆಯ ಅತ್ಯಂತ ದೊಡ್ಡ ಆರ್ಥಿಕ ವ್ಯವಸ್ಥೆಯನ್ನು ಹೊಂದಿರುವಂತಹ ಒಕ್ಕೂಟ. ಭಾರತ ಮತ್ತು ಯುರೋಪಿಯನ್ ಯೂನಿಯನ್ ನಡುವೆ ಇವತ್ತು ವ್ಯಾಪಾರ ಒಪ್ಪಂದ ಅಂತಿಮಗೊಂಡಿದೆ. ವಿಶ್ವದ ಅತ್ಯಂತ ದೊಡ್ಡ ವ್ಯಾಪಾರ ಒಪ್ಪಂದವನ್ನ ಇವತ್ತು ಅಂತಿಮಗೊಳಿಸಲಾಗಿದೆ. ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಯುರೋಪಿಯನ್ ಕಮಿಷನ್ನ ಅಧ್ಯಕ್ಷೆ ಉರ್ಸುಲಾ ವನ್ ಡೆರ್ ಲೆಹನ್ ಮತ್ತು ಯುರೋಪಿಯನ್ ಕೌನ್ಸಿಲ್ನ ಅಧ್ಯಕ್ಷ ಆಂಟೋನಿಯೋ ಕಾಸ್ಟಾ ಅವರ ಸಮ್ಮುಖದಲ್ಲಿ ಈ ಒಪ್ಪಂದವನ್ನು ಅಂತಿಮಗೊಳಿಸಲಾಗಿದೆ. ಈ ಒಪ್ಪಂದದ ಕಾರಣದಿಂದಾಗಿ ಯುರೋಪಿಯನ್ನ ರಾಷ್ಟ್ರಗಳು ಇಪ್ಪತ್ತ ಒಂದು ರಾಷ್ಟ್ರಗಳಿಂದ ಭಾರತಕ್ಕೆ ಆಮದಾಗ್ತಾ ಇದ್ದಂತಹ ಶೇಕಡ ತೊಂಬತ್ತ ಆರು ಉತ್ಪನ್ನಗಳು, ಅದು ಗೂಡ್ಸ್ ಅಂಡ್ ಸರ್ವಿಸ್ ಒಳಗೊಂಡಂತೆ ಶೇಕಡ ತೊಂಬತ್ತ ಆರು ಉತ್ಪನ್ನಗಳು ಏನು ಭಾರತಕ್ಕೆ ರಫ್ತಾಗ್ತಾ ಇದ್ವು ಯುರೋಪಿಯನ್ ಒಕ್ಕೂಟಗಳ ರಾಷ್ಟ್ರಗಳಿಂದ, ಅವುಗಳಿಗೆ ಸುಂಕ ವಿನಾಯಿತಿ ಸಿಗಲಿದೆ. ಭಾರತದಿಂದ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಿಗೆ ರಫ್ತಾಗ್ತಾ ಇದ್ದಂತಹ ಶೇಕಡ ತೊಂಬತ್ತ ಒಂಬತ್ತರಷ್ಟು ಉತ್ಪನ್ನಗಳು, ಅದು ಸರಕು ಇರಬಹುದು, ಸೇವೆ ಇರಬಹುದು, ಶೇಕಡ ತೊಂಬತ್ತ ಒಂಬತ್ತರಷ್ಟು ಉತ್ಪನ್ನಗಳಿಗೆ ಸುಂಕ ವಿನಾಯಿತಿ ಸಿಗಲಿವೆ. ಪ್ರಮುಖವಾಗಿ ಸದ್ಯದ ಲೆಕ್ಕಾಚಾರದ ಪ್ರಕಾರ ಯಾವ ಯಾವ ಉತ್ಪನ್ನಗಳ ಮೇಲಿನ ಸುಂಕ ಇಳಿಕೆಯಾಗಲಿದೆ ಅಂತೇಳಿ ಒಂದು ಸಲ ನೋಡೋಣ ನಾವು. ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಿಂದ ಭಾರತಕ್ಕೆ ಪೂರೈಕೆ ಆಗ್ತಿರುವಂತಹ ಉತ್ಪನ್ನಗಳು ಮತ್ತು ಅವುಗಳ ಸುಂಕ ಎಷ್ಟರ ಮಟ್ಟಿಗೆ ಇಳಿಯಲಿದೆ. ಮೆಷಿನರಿ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳು ನಲವತ್ತ ನಾಲ್ಕರಷ್ಟು ಸುಂಕ ಇತ್ತು, ಅದು ಇನ್ನು ಝೀರೋ ಶೂನ್ಯಕ್ಕೆ ಬಂದು ಇಳಿಯಲಿದೆ, ಅಂದ್ರೆ ಸುಂಕ ಇರಲ್ಲ. ಮೆಷಿನರಿ ಮತ್ತು ಎಲೆಕ್ಟ್ರಾನಿಕ್ಸ್ ಉಪಕರಣಗಳು ಶೇಕಡ ನಲವತ್ತ ನಾಲ್ಕರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು ಭಾರತ ಸರ್ಕಾರದ ಕಡೆಯಿಂದ, ಅದು ಝೀರೋಗೆ ಇಳಿಯಲಿದೆ. ವಿಮಾನಯಾನ ಮತ್ತು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತ ಉತ್ಪನ್ನಗಳ ಮೇಲೆ ಶೇಕಡ ಹನ್ನೊಂದರಷ್ಟು ಸುಂಕವನ್ನು ನಾವು ವಿಧಿಸ್ತಾ ಇದ್ವಿ, ಅದು ಝೀರೋ ಇನ್ನು ಮುಂದೆ. ಆಪ್ಟಿಕಲ್ ಮತ್ತು ಮೆಡಿಕಲ್ ಮತ್ತು ಸರ್ಜಿಕಲ್ ಉಪಕರಣಗಳು, ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸೆಗೆ ಸಂಬಂಧಿಸಿದಂತಹ ಮತ್ತು ಆಪ್ಟಿಕಲ್ ಉಪಕರಣಗಳೇನಿದಾವೆ ಅವುಗಳ ಮೇಲೆ ಶೇಕಡ ಇಪ್ಪತ್ತ ಏಳು ಪಾಯಿಂಟ್ ಐದರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು, ಅದು ಇನ್ನು ಮುಂದೆ ಅದು ಕೂಡ ಝೀರೋಗೆ ಇಳಿಯಲಿದೆ, ಅಂದ್ರೆ ಅದರ ಮೇಲೆ ಸುಂಕ ಇರಲ್ಲ. ಪ್ಲಾಸ್ಟಿಕ್ ಉತ್ಪನ್ನಗಳು ಇವುಗಳ ಮೇಲೆ ನಾವು ಶೇಕಡ ಹದಿನಾರು ಪಾಯಿಂಟ್ ಐದರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಇನ್ನು ಮುಂದೆ ಅದರ ಮೇಲೂ ಸುಂಕ ಇರಲ್ಲ. ಮುತ್ತು ರತ್ನಗಳು ಬೆಲೆಬಾಳುವಂತಹ ರತ್ನಗಳು, ಲೋಹಗಳು ಇವುಗಳ ಮೇಲೆ ಶೇಕಡ ಇಪ್ಪತ್ತ ಎರಡು ಪಾಯಿಂಟ್ ಐದರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಅದು ಕೂಡ ಇನ್ನು ಇರಲ್ಲ, ಝೀರೋ. ರಾಸಾಯನಿಕಗಳು, ಕೆಮಿಕಲ್ಸ್ ಶೇಕಡ ಇಪ್ಪತ್ತ ಎರಡರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಅದು ಕೂಡ ಇನ್ನು ಝೀರೋ ಆಗುತ್ತೆ. ವಾಹನಗಳು, ಆಟೋಮೊಬೈಲ್ಸ್ ಇವುಗಳ ಮೇಲೆ ಶೇಕಡ ನೂರ ಹತ್ತರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಶೇಕಡ ನೂರ ಹತ್ತು, ಅದು ಇನ್ನು ಶೇಕಡ ಹತ್ತಕ್ಕೆ ಕುಸಿಯಲಿದೆ. ಅಂದ್ರೆ ನಿಯರ್ಲಿ ನೂರು ಶೇಕಡ ನೂರರಷ್ಟು ಸುಂಕ ಕಡಿಮೆ ಆಗಲಿದೆ. ಯುರೋಪಿಯನ್ ಒಕ್ಕೂಟಗಳ ರಾಷ್ಟ್ರದಿಂದ ಭಾರತಕ್ಕೆ ರಫ್ತಾಗುವಂತ ಉತ್ಪನ್ನಗಳು ಇವೆಲ್ಲವೂ ಕೂಡ. ಕಬ್ಬಿಣ ಮತ್ತು ಉಕ್ಕು ಶೇಕಡ ಇಪ್ಪತ್ತ ಎರಡರಷ್ಟು ಸುಂಕ ವಿಧಿಸ್ತಾ ಇದ್ವಿ, ಅದು ಇನ್ನು ಝೀರೋ ಆಗುತ್ತೆ. ಔಷಧ ಉತ್ಪನ್ನಗಳು ಶೇಕಡ ಹನ್ನೊಂದರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಅದು ಕೂಡ ಇನ್ನು ಝೀರೋ ಆಗುತ್ತೆ. ವೈನ್ ಶೇಕಡ ನೂರ ಐವತ್ತರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಅದು ಇನ್ನು ಶೇಕಡ ಮೂವತ್ತಕ್ಕೆ ಇಳಿಕೆಯಾಗುತ್ತೆ. ಸ್ಪಿರಿಟ್ಸ್, ಮದ್ಯ ತಯಾರಿಕೆಗೆ ಬಳಸುವಂತಹ ಸ್ಪಿರಿಟ್ಸ್ ಏನಿದೆ ಇದರ ಮೇಲೆ ಶೇಕಡ ನೂರ ಐವತ್ತರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ, ಅದು ಇನ್ನು ಶೇಕಡ ನಲವತ್ತಕ್ಕೆ ಇಳಿಯಲಿದೆ. ಬಿಯರ್ ಇದ್ರ ಮೇಲೆ ಶೇಕಡ ನೂರ ಹತ್ತರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು ಭಾರತ ಸರ್ಕಾರದ ಕಡೆಯಿಂದ, ಅದು ಇನ್ನು ಶೇಕಡ ಐವತ್ತಕ್ಕೆ ಕುಸಿಯಲಿದೆ, ಐವತ್ತಕ್ಕೆ ಇಳಿಯಲಿದೆ. ಅಂದ್ರೆ ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ ಸುಂಕ. ಆಲಿವ್ ಆಯಿಲ್ ಜೊತೆಗೆ ವೆಜಿಟೇಬಲ್ ಆಯಿಲ್, ವೆಜಿಟೇಬಲ್ ಆಯಿಲ್ ಅಂತ ಹೇಳಿದ್ರೆ ಸೂರ್ಯಕಾಂತಿ ಎಣ್ಣೆ, ಕಡಲೆ ಎಣ್ಣೆ, ಹೀಗೆ ವೆಜಿಟೇಬಲ್ ಆಯಿಲ್ ಏನಿದೆ ಇವುಗಳ ಮೇಲೆ ಶೇಕಡ ನಲವತ್ತ ಐದರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು ಭಾರತ ಸರ್ಕಾರದ ಕಡೆಯಿಂದ, ಅದು ಇನ್ನು ಝೀರೋಗೆ ಬಂದು ಕುಸಿಯಲಿದೆ. ಕಿವಿ ಮತ್ತು ಪಿಯರ್ಸ್ ಹಣ್ಣುಗಳೇನಿದಾವೆ ಇವುಗಳ ಮೇಲೆ ಶೇಕಡ ಮೂವತ್ತ ಮೂರರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು, ಇನ್ನು ಅದು ಹತ್ತಕ್ಕೆ ಬಂದು ಕುಸಿಯಲಿದೆ. ಹಣ್ಣು, ಹಣ್ಣಿನ ಜ್ಯೂಸ್, ಫ್ರೂಟ್ ಜ್ಯೂಸ್ ಮತ್ತು ಆಲ್ಕೋಹಾಲ್ ರಹಿತ ಬಿಯರ್ ಅದರ ಮೇಲೆ ಶೇಕಡ ಐವತ್ತ ಐದರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇತ್ತು, ಅದು ಇನ್ನು ಝೀರೋ ಆಗುತ್ತೆ. Bread, pastries, biscuit, pasta, chocolate, ಸಾಕು ಪ್ರಾಣಿಗಳ ಆಹಾರ ಇವುಗಳ ಮೇಲೆ ಶೇಕಡ ಐವತ್ತರಷ್ಟು ಸುಂಕವನ್ನು ವಿಧಿಸ್ತಾ ಇದ್ವಿ ಭಾರತ ಸರ್ಕಾರದ ಕಡೆಯಿಂದ, ಅದು ಇನ್ನು ಝೀರೋ ಆಗುತ್ತೆ. ಕುರಿ ಮಾಂಸ ಶೇಕಡ ಮೂವತ್ತ ಮೂರರಷ್ಟು ಸುಂಕ ವಿಧಿಸಲಾಗ್ತಾ ಇದೆ ಸದ್ಯಕ್ಕೆ ಭಾರತದಿಂದ, ಅದು ಇನ್ನು ಝೀರೋ ಆಗುತ್ತೆ. ಸಾಸೇಜ್, ಮಾಂಸ ತಯಾರಿಕೆಗೆ ಬೇಕಾಗುವಂತಹ ಇತರೆ ಉತ್ಪನ್ನಗಳು ಇವುಗಳ ಮೇಲೆ ಶೇಕಡ ನೂರ ಹತ್ತರಷ್ಟು ಸುಂಕವನ್ನು ವಿಧಿಸಲಾಗ್ತಾ ಇದೆ, ಅದು ಇನ್ನು ಶೇಕಡ ಐವತ್ತಕ್ಕೆ ಬಂದು ಕುಸಿಯಲಿದೆ. ಸೊ ಅಲ್ಲಿಗೆ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಿಂದ ಏನು ಭಾರತ ಆಮದು ಮಾಡಿಕೊಳ್ತಾ ಇದೆ ಮಿಷನರಿ, ಎಲೆಕ್ಟ್ರಾನಿಕ್ ಉಪಕರಣಗಳು, ವಿಮಾನಯಾನ, ಬಾಹ್ಯಾಕಾಶಯಾನ, ಆಪ್ಟಿಕಲ್, ಮೆಡಿಕಲ್ ಮತ್ತು ಸರ್ಜಿಕಲ್ ಉಪಕರಣಗಳು, ಪ್ಲಾಸ್ಟಿಕ್, ಮುತ್ತುಗಳು, ಬೆಲೆ ಬಾಳುವಂತಹ ರತ್ನಗಳು, ಲೋಹ, ರಾಸಾಯನಿಕಗಳು, ವಾಹನಗಳು, ವಿಶೇಷವಾಗಿ ಕಾರಿನ ಬಿಡಿಭಾಗಗಳು, ಕಬ್ಬಿಣ ಮತ್ತು ಉಕ್ಕು, ಇನ್ನು ಔಷಧ ಉತ್ಪನ್ನಗಳು, wine, spirits spirits beer, olive oil, vegetable oil ಅಂದರೆ ಸೂರ್ಯಕಾಂತಿ ಮತ್ತು ಕಡಲೆ ಎಣ್ಣೆ, ಕಿವಿ ಮತ್ತು ಪಿಯರ್ಸ್ ಹಣ್ಣುಗಳು, ಫ್ರೂಟ್ ಜ್ಯೂಸ್, ಆಲ್ಕೋಹಾಲ್ ರಹಿತ beer, bread, pastries, biscuit, pasta, chocolate, ಸಾಕು ಪ್ರಾಣಿಗಳ ಆಹಾರ, ಕುರಿ ಮಾಂಸ, ಸಾಸೇಜ್, ಮಾಂಸ ತಯಾರಿಕೆಗೆ ಬೇಕಾಗುವಂತಹ ಇತರೆ ಉತ್ಪನ್ನಗಳು, ಇವುಗಳು ಅತ್ಯಂತ ಕಡಿಮೆ ಬೆಲೆಗೆ ಯುರೋಪಿಯನ್ ಒಕ್ಕೂಟದಿಂದ ಭಾರತಕ್ಕೆ ರಫ್ತಾಗ್ತವೆ. ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬರ್ತವೆ. ಇನ್ನು ಭಾರತದಿಂದ ಹೋಗುವಂತಹ ಉತ್ಪನ್ನಗಳು ಪ್ರಮುಖವಾಗಿ ಮೀನುಗಾರಿಕೆ ಮೀನುಗಾರಿಕೆ ಉತ್ಪನ್ನಗಳು, ರಾಸಾಯನಿಕಗಳು, ಜವಳಿ, ಟೆಕ್ಸ್ಟೈಲ್, ಪಾದರಕ್ಷೆ ಅಥವಾ ಫುಟ್ವೇರ್ ಮತ್ತು ಔಷಧ ಉತ್ಪನ್ನಗಳು. ಇವುಗಳ ಮೇಲಿನ ಸುಂಕ ಏನಿದೆ ಅದು ಸಂಪೂರ್ಣ ಝೀರೋಗೆ ಬಂದು ಇಳಿಯಲಿದೆ. ಇಲ್ಲಿಂದ ಅಲ್ಲಿಗೆ ಹೋಗುವಂಥದ್ದು ಮೀನುಗಾರಿಕೆ, ರಾಸಾಯನಿಕಗಳು, ಜವಳಿ ಉದ್ಯಮ, ಪಾದರಕ್ಷೆ, gems and jewellery, tea, coffee ಪುಡಿ, ಸಾಂಬಾರ ಪದಾರ್ಥಗಳು, ಹಣ್ಣುಗಳು ಮತ್ತು ತರಕಾರಿಗಳು ಭಾರತದಿಂದ ಯುರೋಪಿಯನ್ ಒಕ್ಕೂಟಕ್ಕೆ ಏನು ರಫ್ತಾಗ್ತಾ ಇದ್ವು ಅದರ ಮೇಲಿನ ಸುಂಕ ಕೂಡ ಸಂಪೂರ್ಣ ಇಳಿಯಲಿದೆ. ಅಂತ ಹೇಳಿದ್ರೆ ಇಲ್ಲಿಂದ ದೊಡ್ಡ ಪ್ರಮಾಣದಲ್ಲಿ ಯುರೋಪಿಯನ್ ಮಾರುಕಟ್ಟೆ ಲಭ್ಯ ಆಗಲಿದೆ. ಈ ಸುಂಕಗಳ ಇಳಿಕೆಯ ಕಾರಣದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವ ಉತ್ಪನ್ನಗಳನ್ನ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳು ದೊಡ್ಡ ಪ್ರಮಾಣದಲ್ಲಿ ಭಾರತಕ್ಕೆ ರಫ್ತನ್ನ ಮಾಡ್ತಿದಾವೋ ಆ ಉತ್ಪನ್ನಗಳಿಗೆ ಭಾರತದಲ್ಲಿ ದೊಡ್ಡ ಪ್ರಮಾಣದ ಮಾರುಕಟ್ಟೆ ಇನ್ನಷ್ಟು ಜಾಸ್ತಿಗೆ ಸಿಗುತ್ತೆ. ಸಹಜವಾಗಿ ಸುಂಕ ಇಳಿದ ತಕ್ಷಣ ಅದರ ನೇರ ಪರಿಣಾಮ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಸುಂಕ ಇಳಿಕೆಯಿಂದಾಗಿ ಉತ್ಪನ್ನಗಳ ಮೇಲಿನ ದರ ಅಥವಾ ಬೆಲೆ ಅಥವಾ ರೇಟ್ ಕಡಿಮೆ ಆಗ್ತಾ ಇದ್ದಾಗೆ ಅದು ಮಾರುಕಟ್ಟೆಯಲ್ಲಿ ಜಾಸ್ತಿ ಸೇಲ್ ಆಗ್ಬಿಡುತ್ತೆ. ಸೊ ಗ್ರಾಹಕರು ಜಾಸ್ತಿ ಗ್ರಾಹಕರಿಗೆ ಲಾಭ ಆಗುತ್ತೆ ಅನ್ನುವಂಥದ್ದು ಲೆಕ್ಕಾಚಾರ. ಭಾರತದಿಂದ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಿಗೆ ಹೋಗುವಂತಹ ಉತ್ಪನ್ನಗಳ ಮೇಲಿನ ಸುಂಕ ಕೂಡ ಝೀರೋಗೆ ಬಂದು ನಿಲ್ಲು ನಿಲ್ಲುವುದರಿಂದಾಗಿ ನಮ್ಮಿಂದ ರಫ್ತಾಗುವಂತಹ ಉತ್ಪನ್ನಗಳಿಗೆ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಲ್ಲಿ ದೊಡ್ಡ ಪ್ರಮಾಣದ ಮಾರುಕಟ್ಟೆ ಸಿಗುತ್ತೆ. ಸುಂಕ ಇಳಿಕೆ ಆಗುವುದರಿಂದಾಗಿ ಝೀರೋಗೆ ಬಂದು ನಿಲ್ಲುವ ಕಾರಣ ಉತ್ಪನ್ನಗಳ ಬೆಲೆ ದರ ಇಳಿಕೆಯಾಗಿ ನಮ್ಮ ಉತ್ಪನ್ನಗಳಿಗೆ ಅಲ್ಲಿನ ಮಾರುಕಟ್ಟೆಯಲ್ಲೂ ಅಲ್ಲಿನ ಉತ್ಪನ್ನಗಳಿಗೆ ನಮ್ಮ ಮಾರುಕಟ್ಟೆಯಲ್ಲೂ ಬೇಡಿಕೆ ಜಾಸ್ತಿ ಆಗುತ್ತೆ. ಹಾಗಾದ್ರೆ ಇದು ಟಕ್ಕರ್ ಕೊಡುವಂತದ್ದ ಎನ್ನುವಂಥದ್ದು ಒಂದು ಪ್ರಶ್ನೆ. ಅಮೆರಿಕಕ್ಕೆ ಟಕ್ಕರ್ ಕೊಡ್ಲಿಕ್ಕೆ ಇದನ್ನೆಲ್ಲ ಮಾಡಲಾಗ್ತಿದೆ ಎನ್ನುವಂಥದ್ದು ಒಂದು ಪ್ರಶ್ನೆ. ಬಟ್ ಈ ವ್ಯಾಪಾರ ಒಪ್ಪಂದ ಏನು ಇವತ್ತು ಅಂತಿಮಗೊಂಡಿದೆ, ಇಲ್ಲಿ ಒಂದು ಅಂಶವನ್ನ ನಾವು ಪರಿಗಣಿಸಬೇಕು. ಡೈರಿ ಉತ್ಪನ್ನಗಳಿಗೆ ಸಂಬಂಧಪಟ್ಟ ಹಾಗೆ ಭಾರತ ಯುರೋಪಿಯನ್ ಒಕ್ಕೂಟದ ಯುರೋಪಿಯನ್ ಒಕ್ಕೂಟಕ್ಕೆ ತನ್ನ ಮಾರುಕಟ್ಟೆಯನ್ನು ಬಿಟ್ಟುಕೊಟ್ಟಿಲ್ಲ. ಅಂದ್ರೆ ಯುರೋಪಿಯನ್ ಒಕ್ಕೂಟದಿಂದ ಡೈರಿ ಉತ್ಪನ್ನಗಳು, ಹಾಲು ಮತ್ತು ಹಾಲಿನ ಇತರೆ ಉತ್ಪನ್ನಗಳು ಏನು ಭಾರತದ ಮಾರುಕಟ್ಟೆಯಲ್ಲಿ ಫ್ರೀ ಆಕ್ಸೆಸ್ ಆಗಬೇಕು ಅಂತೇಳಿ ಏನು ಬೇಡಿಕೆ ಇತ್ತು, ಅದಕ್ಕೆ ಭಾರತ ಬಗ್ಗಿಲ್ಲ. ಅದ ಅದೇ ರೀತಿಯಲ್ಲಿ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳು ಕೂಡ ಕೆಲವೊಂದಿಷ್ಟು ನಿರ್ಬಂಧಗಳನ್ನ ಹಾಗೆ ಉಳಿಸಿಕೊಂಡಿದ್ದಾವೆ. ಉದಾಹರಣೆಗೆ ಸಕ್ಕರೆ, ಎಥೆನಾಲ್, ಅಕ್ಕಿ, ಗೋಧಿ, ದನದ ಮಾಂಸ, ಕುಕ್ಕುಟೋತ್ಪನ್ನಗಳು, ಹಾಲಿನ ಪುಡಿ, ಬಾಳೆಹಣ್ಣು, ಜೇನುತುಪ್ಪ, ದ್ರಾಕ್ಷಿ, ಸೌತೆಕಾಯಿ ಈ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯನ್ನ ಅಲ್ಲಿ ಓಪನ್ ಆಗಿ ಬಿಟ್ಕೊಟ್ಟಿಲ್ಲ ಅವರು. ಭಾರತದ ಉತ್ಪನ್ನಗಳಿಗೆ ಓಪನ್ ಮಾರ್ಕೆಟ್ ಅನ್ನ ಅಲ್ಲಿ ಬಿಟ್ಕೊಟ್ಟಿಲ್ಲ. ಅವರು ಕೂಡ ನಿರ್ಬಂಧಗಳನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಹಿತಾಸಕ್ತಿಯನ್ನ ನಾವು ಕಾಪಾಡ್ಕೊಳ್ಬೇಕು ಅಂತೇಳಿ. ಅದೇ ರೀತಿಯಲ್ಲಿ ನಾವು ಕೂಡ ಹಾಗೆ ಡೈರಿ ಉತ್ಪನ್ನಗಳಿಗೆ, ಅಂದ್ರೆ ಯುರೋಪಿಯನ್ ಒಕ್ಕೂಟದ ಡೈರಿ ಉತ್ಪನ್ನಗಳ ಮೇಲೆ ಏನು ಈಗ ಭಾರತದಲ್ಲಿ ನಿರ್ಬಂಧ ಇದೆ, ಅದು ಹಾಗೆ ಮುಂದುವರಿಯುತ್ತೆ. ಇನ್ನು ಸರ್ವಿಸ್ ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರೊಫೆಷನಲ್ಸ್, ಅದು I T B T ಇರ್ಬೋದು, ಯಾವುದೇ ಸೆಕ್ಟರ್ ಇರ್ಬೋದು, ಸರ್ವಿಸ್ ಸೆಕ್ಟರ್ಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಆಕ್ಸೆಸ್ ಜಾಸ್ತಿ ಸಿಗುತ್ತೆ ಯುರೋಪಿಯನ್ ಒಕ್ಕೂಟದಲ್ಲಿ. ಹಾಗಾದ್ರೆ ಇದು ಈ ಒಪ್ಪಂದ ಏನಿದೆ, ಮದರ್ ಆಫ್ ಆಲ್ ಡೀಲ್ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲಾ ಒಪ್ಪಂದಗಳ ತಾಯಿ ಒಪ್ಪಂದ ಇದು ಅಂತೇಳಿ, ಎಲ್ಲಾ ಒಪ್ಪಂದಗಳ ತಾಯಿ ಇದು ಅಂತೇಳಿ ಯುರೋಪಿಯನ್ ಒಕ್ಕೂಟದ ಯುರೋಪಿಯನ್ ಕಮಿಷನ್ ಅಧ್ಯಕ್ಷರು ಹೇಳಿದ್ದಾರೆ. ನಮ್ಮ ಪ್ರಧಾನಮಂತ್ರಿಗಳು ಕೂಡ ಅದೇ ಮಾತನ್ನ ಪುನರುಚ್ಚರಿಸಿದ್ದಾರೆ. ಹಾಗಾದ್ರೆ ಇದು ಅಮೆರಿಕಕ್ಕೆ ಟಕ್ಕರ್ ಕೊಡಲಿಕ್ಕೆ ಮಾಡಲಾಗಿರುವಂತಹ ಒಪ್ಪಂದನ, ಇದು ಇರುವಂತಹ ಪ್ರಶ್ನೆ. ಕಾರಣ ಏನು ಅಂತ ಹೇಳಿದ್ರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಉತ್ಪನ್ನಗಳ ಮೇಲೂ ಕೂಡ ಶೇಕಡ ಐವತ್ತಕ್ಕಿಂತ ಅಧಿಕ ಸುಂಕವನ್ನು ವಿಧಿಸಿದ್ದಾರೆ. ಅಂದ್ರೆ ನಮ್ಮ ಉತ್ಪನ್ನಗಳು ಅಮೆರಿಕದ ಮಾರುಕಟ್ಟೆಗೆ ಹೋಗುವಂತಹ ಸಂದರ್ಭದಲ್ಲಿ ಜಾಸ್ತಿ ಸುಂಕವನ್ನ ಕೊಟ್ಟು ಹೋಗಬೇಕು. ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಮಾರುಕಟ್ಟೆ ಆಕ್ಸೆಸ್ ಸಿಗಲ್ಲ, ನಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಇಳಿಕೆ ಆಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ. ಅದೇ ರೀತಿಯಾದಂತಹ ಕ್ರಮಗಳನ್ನ ಅಮೆರಿಕದ ಅಧ್ಯಕ್ಷರು ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳ ಮೇಲೂ ಕೂಡ ಪ್ರಯೋಗಿಸಿದ್ದಾರೆ. ಅದ್ರ ಜೊತೆಗೆ ಗ್ರೀನ್ಲ್ಯಾಂಡ್ಗೆ ಸಂಬಂಧಪಟ್ಟ ಹಾಗೆ ಏನು ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳು ಮತ್ತು ಅಮೆರಿಕದ ನಡುವೆ ಏನು ಸಂಘರ್ಷ ನಡೀತಾ ಇದೆ, ಅಂತಹ ಹೊತ್ತಲ್ಲಿ ಇದು ಅಮೆರಿಕಕ್ಕೆ ಟಕ್ಕರ್ ಕೊಡುವಂತಹ ಒಪ್ಪಂದ. ನಾವು ಇಲ್ಲಿ ಕೆಲವೊಂದಿಷ್ಟು ಅಂಕಿಅಂಶಗಳನ್ನ ಗಮನಿಸಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಯುರೋಪಿಯನ್ ಒಕ್ಕೂಟದ ನಡುವಿನ ವ್ಯಾಪಾರ ವಹಿವಾಟಿನ ಲೆಕ್ಕಾಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಯುರೋಪಿಯನ್ ಒಕ್ಕೂಟದ ಒಂಬತ್ತನೆಯ ಅತ್ಯಂತ ದೊಡ್ಡ ವ್ಯಾಪಾರಿ ರಾಷ್ಟ್ರ ಅದು ಭಾರತ. ಒಂಬತ್ತನೆಯ ಅತ್ಯಂತ ದೊಡ್ಡ ವ್ಯಾಪಾರಿ ರಾಷ್ಟ್ರ ಭಾರತ. ಅಂದ್ರೆ ಯುರೋಪಿಯನ್ ಒಕ್ಕೂಟ ನಡೆಸುವಂತ ವ್ಯಾಪಾರದಲ್ಲಿ ಶೇಕಡ ಎರಡು ಪಾಯಿಂಟ್ ನಾಲ್ಕರಷ್ಟನ್ನ ಭಾರತದ ಜೊತೆಗೆ ಮಾಡ್ತಾ ಇದೆ ಯುರೋಪಿಯನ್ ಒಕ್ಕೂಟ. ಆದ್ರೆ ಅಮೆರಿಕದ ಜೊತೆಗೆ ಶೇಕಡ ಹದಿನೇಳು ಪಾಯಿಂಟ್ ಮೂರರಷ್ಟಿದೆ. ಅಮೆರಿಕದ ಜೊತೆಗೆ ಯುರೋಪಿಯನ್ ಒಕ್ಕೂಟದ ವ್ಯಾಪಾರ ವಹಿವಾಟಿನ ಪ್ರಮಾಣ ಶೇಕಡ ಹದಿನೇಳು ಪಾಯಿಂಟ್ ಮೂರರಷ್ಟಿದೆ. ಚೀನಾದ ಜೊತೆಗೆ ಶೇಕಡ ಹದಿನಾಲ್ಕು ಪಾಯಿಂಟ್ ಆರರಷ್ಟಿದೆ. ಈ ಹಿಂದೆ ಯುರೋಪಿಯನ್ ಒಕ್ಕೂಟದ ಭಾಗವಾಗಿದ್ದಂತಹ ಬ್ರಿಟನ್ನ ಜೊತೆಗೆ ಶೇಕಡ ಹತ್ತು ಪಾಯಿಂಟ್ ಒಂದರಷ್ಟಿದೆ ಯುರೋಪಿಯನ್ ಒಕ್ಕೂಟದ ವ್ಯಾಪಾರ ವಹಿವಾಟಿನ ಪ್ರಮಾಣ. ನಮ್ಮ ಪ್ರಮಾಣ ಎಷ್ಟು? ಶೇಕಡ ಎರಡು ಪಾಯಿಂಟ್ ನಾಲ್ಕು. ಅಂದ್ರೆ ಒಂಬತ್ತನೆಯ ರಾಷ್ಟ್ರ, ಒಂಬತ್ತನೆಯ ದೊಡ್ಡ ರಾಷ್ಟ್ರ ಯುರೋಪಿಯನ್ ಒಕ್ಕೂಟದ ಜೊತೆಗೆ ಒಂದು. ಎರಡನೆಯದ್ದು, ಯುರೋಪಿಯನ್ ಒಕ್ಕೂಟದಲ್ಲಿರುವಂತಹ ರಾಷ್ಟ್ರಗಳ ಸಂಖ್ಯೆ ಇಪ್ಪತ್ತ ಒಂದು. ಈ ಇಪ್ಪತ್ತ ಒಂದು ರಾಷ್ಟ್ರಗಳ ನಡುವೆ ನಾವು ಹೊಂದಿರುವಂತಹ ಟ್ರೇಡ್ ಸರ್ಪ್ಲಸ್ ಟ್ರೇಡ್ ಸರ್ಪ್ಲಸ್ ಏನಿದೆ ಅಂದ್ರೆ ಭಾರತದಿಂದ ಯುರೋಪಿಯನ್ ಒಕ್ಕೂಟಕ್ಕೆ ಹೋಗ್ತಾ ಇರುವಂತಹ ರಫ್ತಿನ ಪ್ರಮಾಣ ಯುರೋಪಿಯನ್ ಒಕ್ಕೂಟದಿಂದ ಭಾರತ ಮಾಡಿಕೊಳ್ತಾ ಇರುವಂತಹ ಆಮದಕ್ಕಿಂತ ಜಾಸ್ತಿ ಅಂತ. ಅಂದ್ರೆ ನಾವು ಅಪ್ಪರ್ ಹ್ಯಾಂಡ್ ಇದೀವಿ ಅಂತ ಹೇಳಿ. ಅದರ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ನಲವತ್ತ ಐದು ಪಾಯಿಂಟ್ ಎಂಟು ಬಿಲಿಯನ್ ಅಮೆರಿಕನ್ ಡಾಲರ್ ಇಪ್ಪತ್ತ ಒಂದು ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳ ಜೊತೆಗೆ ನಾವು ಹೊಂದಿರುವಂತಹ ಟ್ರೇಡ್ ಸರ್ಪ್ಲಸ್. ಆದ್ರೆ ಅಮೆರಿಕದೊಂದಿಗೆ ನಾವು ಹೊಂದಿರುವಂತಹ ಟ್ರೇಡ್ ಸರ್ಪ್ಲಸ್ ಅಂದ್ರೆ ಅಮೆರಿಕದಿಂದ ಭಾರತಕ್ಕೆ ಆಗ್ತಾ ಇರುವಂತಹ ಆಮದಿಗಿಂತ ಭಾರತದಿಂದ ಅಮೆರಿಕಕ್ಕೆ ಆಗ್ತಾ ಇರುವಂತಹ ರಫ್ತಿನ ಪ್ರಮಾಣ ವೇರಿಯೇಷನ್ ಏನಿದೆ ಅದು ಅರವತ್ತ ಐದು ಪಾಯಿಂಟ್ ಎಂಟು ಬಿಲಿಯನ್ ಅಮೆರಿಕನ್ ಡಾಲರ್. ಅಂದ್ರೆ ಟ್ರೇಡ್ ಸರ್ಪ್ಲಸ್ ನಲ್ಲಿ ಈಗಲೂ ಕೂಡ ಕಂಪ್ಯಾರಿಟಿವ್ಲಿ ಯುರೋಪಿಯನ್ ಒಕ್ಕೂಟಕ್ಕಿಂತ ಜಾಸ್ತಿ ನಾವು ಅಮೆರಿಕದ ಜೊತೆಗೆ ಟ್ರೇಡ್ ಸರ್ಪ್ಲಸ್ ಅನ್ನು ಹೊಂದಿದ್ದೀವಿ ಒಂದು. ಎರಡನೆಯದ್ದು, ಕಳೆದ ಬಾರಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಅವಧಿಯಲ್ಲಿ ಯುರೋಪಿಯನ್ ಒಕ್ಕೂಟ ಮತ್ತು ಭಾರತ ಮಾಡಿಕೊಂಡಿರುವಂತಹ ಒಟ್ಟು ವ್ಯಾಪಾರ ವಹಿವಾಟಿನ ಪ್ರಮಾಣ ಎಷ್ಟು ಅಂತ ಹೇಳಿದ್ರೆ ಹನ್ನೊಂದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ಮೊತ್ತದ ವ್ಯಾಪಾರ ವಹಿವಾಟಾಗಿದೆ ಇಬ್ಬರನ್ನ, ಯುರೋಪಿಯನ್ ಒಕ್ಕೂಟ ಮತ್ತು ಭಾರತದ ನಡುವೆ. ಅದರಲ್ಲಿ ಆರು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಮೊತ್ತದ ರಫ್ತನ್ನ ನಾವು ಮಾಡಿದೀವಿ ಭಾರತದಿಂದ ಹೋಗಿರುವಂತದ್ದು. ಐದು ಪಾಯಿಂಟ್ ಒಂದು ಲಕ್ಷ ಕೋಟಿ ಮೊತ್ತದ ಆಮದನ್ನ ನಾವು ಮಾಡ್ಕೊಂಡಿದೀವಿ. ಅಲ್ಲಿಗೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಮೊತ್ತದ ಟ್ರೇಡ್ ಸರ್ಪ್ಲಸ್ ಅನ್ನ ನಾವು ಹೊಂದಿದ್ದೀವಿ ಯುರೋಪಿಯನ್ ಒಕ್ಕೂಟದ ಜೊತೆಗೆ. ಸೊ ವೆರಿ ಇಂಪಾರ್ಟೆಂಟ್ ಅಂಕಿಅಂಶಗಳು ಇವೆಲ್ಲವೂ ಕೂಡ. ಯಾಕಂದ್ರೆ ಟ್ರೇಡ್ ಸರ್ಪ್ಲಸ್ ಯಾವುದೇ ದೇಶಕ್ಕಾಗ್ಲಿ ಒಂದು ಅತ್ಯಂತ ಒಳ್ಳೆಯ ಅಂಶ. ಇನ್ನು ಬೇರೆ ಲೆಕ್ಕಾಚಾರಕ್ಕೆ ಬರುವುದಾದ್ರೆ ನಾವು F D I, foreign direct investment ಅಂತ ಹೇಳಿ ಏನಿದೆ, ಅದು ಭಾರತದಲ್ಲಿ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳು ಮಾಡಿರುವಂತಹ ಪ್ರಮಾಣ ಎಷ್ಟಿದೆ ಅಂತ ಹೇಳಿದ್ರೆ ನೂರ ನಲವತ್ತು ಬಿಲಿಯನ್ ಯುರೋ, ನೂರ ನಲವತ್ತು ಬಿಲಿಯನ್ ಯುರೋ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳು ಭಾರತದಲ್ಲಿ ಮಾಡಿರುವಂತಹ ಹೂಡಿಕೆಯ ಮೊತ್ತ. ಭಾರತ ಯುರೋಪಿಯನ್ ಒಕ್ಕೂಟದ ರಾಷ್ಟ್ರಗಳಲ್ಲಿ ಮಾಡಿರುವಂತಹ ಹೂಡಿಕೆ ಹೂಡಿಕೆಯ ಒಟ್ಟು ಮೊತ್ತ ಎಷ್ಟು ಅಂತ ಹೇಳಿದ್ರೆ ಕೇವಲ ಹತ್ತು ಪಾಯಿಂಟ್ ಮೂರು ಬಿಲಿಯನ್ ಯುರೋ. ವೇರಿಯೇಷನ್ ನೋಡಿ, ನೂರ ನಲವತ್ತು ಹತ್ತು. ಇನ್ನು ಯುರೋಪಿಯನ್ ಒಕ್ಕೂಟದ ಸುಮಾರು ಆರು ಸಾವಿರಕ್ಕೂ ಅಧಿಕ ಕಂಪನಿಗಳು ಭಾರತದಲ್ಲಿ ಸ್ಥಾಪನೆಯಾಗಿವೆ. ಆರು ಸಾವಿರಕ್ಕೂ ಅಧಿಕ ಕಂಪನಿಗಳು ಭಾರತದಲ್ಲಿ ತಮ್ಮ ಚಟುವಟಿಕೆಯನ್ನು ನಡೆಸ್ತಾ ಇರುವಂಥದ್ದು. ಆದಾಗ್ಯೂ ಕೂಡ ನಾವು ಯುರೋಪಿಯನ್ ಒಕ್ಕೂಟದ ಜೊತೆಗೆ ಟ್ರೇಡ್ ಸರ್ಪ್ಲಸ್ ಅನ್ನು ಹೊಂದಿದ್ದೀವಿ. ವೆರಿ ಇಂಪಾರ್ಟೆಂಟ್ ಒಪ್ಪಂದ ಇದು, ವೆರಿ ಇಂಪಾರ್ಟೆಂಟ್ ಒಪ್ಪಂದ. ಒಪ್ಪಂದ ಏನು ಇವತ್ತೇ ಜಾರಿ ಆಗಲ್ಲ, ಈಗ ಒಪ್ಪಂದ ಅಂತಿಮಗೊಂಡಿದೆ ಅಷ್ಟೇ, ಫೈನಲ್ ಮಾಡಿದ್ದಾರೆ ಏನೆಲ್ಲ ಇರಬೇಕು ಅಂತೇಳಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದು ಜಾರಿ ಆಗ್ಲಿಕ್ಕೆ ಇನ್ನೂ ಒಂದು ವರ್ಷ ಬೇಕು. ಮುಂದಿನ ವರ್ಷದ ಆರಂಭದಲ್ಲಿ ಈ ಒಪ್ಪಂದ ಅಧಿಕೃತವಾಗಿ ಜಾರಿ ಆಗುತ್ತೆ. ಕಾರಣ ಯುರೋಪಿಯನ್ ಕೌನ್ಸಿಲ್ನಲ್ಲೂ ಕೂಡ ಈ ಒಪ್ಪಂದಕ್ಕೆ ಅಂತಿಮ ಮುದ್ರೆಯನ್ನು ಹಾಕಬೇಕಾಗತ್ತೆ. ಅಲ್ಲಿನ ಪಾರ್ಲಿಮೆಂಟ್ ಅಲ್ಲೂ ಕೂಡ ಚರ್ಚೆಗಳಾಗಿ ಅಲ್ಲಿ ಅಂತಿಮ ಮುದ್ರೆಯನ್ನು ಹಾಕ್ತಾರೆ. ಅದಾದ ಬಳಿಕ ಭಾರತ ಕೂಡ ಈ ಒಪ್ಪಂದವನ್ನ ಒಪ್ಪಂದಕ್ಕೆ ಮುದ್ರೆ ಹಾಕಬೇಕಾಗತ್ತೆ. ಅದಾದ ಬಳಿಕ ಈ ಒಪ್ಪಂದ ಅಧಿಕೃತವಾಗಿ ಜಾರಿಯಾಗುತ್ತೆ. ಅಂದ್ರೆ ಮುಂದಿನ ವರ್ಷದ ಆರಂಭದ ವೇಳೆಗೆ ಈ ಒಪ್ಪಂದ ಜಾರಿ ಆಗ್ಬೋದು. ಬಟ್ ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಟೆಕ್ಸ್ಟೈಲ್ ಇಂಡಸ್ ಇಂಡಸ್ಟ್ರೀಸ್ ದೇಶದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತಾ ಇರುವಂತಹ ಒಂದು ಕ್ಷೇತ್ರ ಅದು ಜವಳಿ ಉದ್ಯಮ ಏನಿದೆ, ಆ ಉದ್ಯಮಕ್ಕೆ ಈ ಒಪ್ಪಂದದಿಂದ ಭಾರತದಲ್ಲಿನ ಕಂಪನಿಗಳು ಏನಿದಾವೆ ಸ ತುಂಬಾ ಹೆಲ್ಪ್ ಆಗುತ್ತೆ. ಮೀನುಗಾರಿಕೆ ಜೊತೆಗೆ ಔಷಧ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತಹ ಭಾರತದಲ್ಲಿನ ಕಂಪನಿಗಳು, ರಾಸಾಯನಿಕಗಳು ಕೆಮಿಕಲ್ಸ್ಗೆ ಸಂಬಂಧಪಟ್ಟಂತಹ ಭಾರತದ ಕಂಪನಿಗಳು, ಮೆಷಿನರಿಗೆ ಸಂಬಂಧಪಟ್ಟಂತಹ ಭಾರತದ ಕಂಪನಿಗಳೇನಿದಾವೆ ಅವುಗಳಿಗೂ ಕೂಡ ಈ ಒಪ್ಪಂದದಿಂದ ಅನುಕೂಲ ಆಗುತ್ತೆ. ಜೆಮ್ಸ್ ಅಂಡ್ ಜ್ಯುವೆಲರೀಸ್ ಇವರಿಗೂ ಕೂಡ ಒಪ್ಪಂದ ಆಗುತ್ತೆ. ಟೀ, ಕಾಫಿ ಮತ್ತೆ ಹಣ್ಣು, ತರಕಾರಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹವು, ಜೊತೆಗೆ ಸಾಂಬಾರು ಪದಾರ್ಥ ಈ ಕೆಟಗರಿಗೆ ಈ ಒಪ್ಪಂದದಿಂದ ಅನುಕೂಲ ಆಗುತ್ತೆ ಅಂತ ಹೇಳಿ ಭಾರತ ಸರ್ಕಾರ ಇವತ್ತು ತಾನು ಪ್ರಕಟಿಸಿರುವಂತಹ ಪ್ರಕಟಣೆಯಲ್ಲಿ ಹೇಳಿರುವಂಥದ್ದು. ಅತ್ಯಂತ ಮಹತ್ವದ ಒಪ್ಪಂದ, ಮದರ್ ಆಫ್ ಆಲ್ ಡೀಲ್, ಎಲ್ಲ ಒಪ್ಪಂದಗಳ ತಾಯಿ ಇವತ್ತು ಅಂತಿಮಗೊಂಡಿದೆ.